ನಮ್ಮ ಅಣ್ಣ ಎಲ್ಲಿ ಹೋದ? ಹೋಗ್ಗ ಅವನವನು ಸಾಕಾಗಿ ಹೋಯ್ತು ಬಿಡ್ ನನಗ್. ಹೊರಗೆ ಬಾರೋ ಯಪ್ಪ, ಉಸಲ್ ಸಿಕ್ಕ ಸತ್ತಿ ಬಾ ಅಲ್ಲಿ ಒಳಗ.
ಮ ಮ
ಎಷ್ಟು ಸರಾರ ತಿಂತೀಯ?
ಮ
ಆ ಈಗ ಮತ್ತೆ ಊಟ ಮಾಡ್ತೀಯ? ಉಂಡ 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 ನೋಡಿಲ್ಲ ಕುಂಬಳಕಾಯಿ ಆಗೈತೆ. ನಡಿ ಒಳಗ್ ನಡಿ, ನಿಮ್ಮ ಮಾವ ಬರ್ತಾನ ನಡಿ.
ಮು
ಏ ಬೇ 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 ನಡಿ. ಇವ ಏನ್ ಇದೀ ಆದಂಗ ಆಗ್ಬಿಟ್ರು ವಾ ಯವ್ವ ನನಗರ. ತಿಂತೈತಿ ಹೇಲಾಕ್ ಹೋಕತಿ, ತಿಂತೈತಿ ಹೇಲಾಕ್ ಹೋಕತಿ. ಅದು ಪೈಖಾನ್ಯಾಗ ಏನ್ರ ಮೆಳಕಿ ಗಿಳಿ ಕೊಡದಾವ ಯಾರಿಗ್ ಗೊತ್ತ, ಕರ್ಮಲ್ಲ ಅಂತ.
ಮ
ಎಲ್ಲೋ ಸಾಕ ಹೋಯ್ತು ನಿಮ್ ಕಾಲಾಗ. ಏನ್ ಮಾಡ್ಯ ಅಲ್ಲಿ ಹೊರಗೆ? ಆ ಸಣ್ಣ ಹುಡುಗರು ಕಲ್ಲು ಹೊಡೆದು ಬಂದೆ.
ಮ ಮ ಮ ಮ
ಏನಂತ ಐತೋ ಯಾರಿಗ ಗೊತ್ತ, ಅದಕ್ಕೆ ತಿಂತೀನಿ, ನನಗೇನು ಗೊತ್ತಿಲ್ಲ.
ಮ
ನಿಮ್ಮ ತಂಗಿ ಕೆರಿ ಸಾಕು.
ಮ ಮಮ್ಮಿ ಮ
ಎಮ್ಮೆ ಎಮ್ಮೆ
ಬ ಬ ಬ ಬ ಬು ಬು ಮ
ಈಗ ಏನ ಏನ್ ಹೊಯ್ಕೊಳಕತ್ತೀರಿ ಇಬ್ರು ಕೂಡಿ? ಲಬ್ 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 ಲಬ.
ಬ ಬ ಬು ಬು ಬು
ಏನ ಏನ ಈಗಾರ ಉಂಡ ನಾವ ಎರಡ್ ಸಲ ಉಣಸ್ತಿ ಅವನಿಗೆ.
ಏನ್ ಏನ್ ಮಾಡತ್ತೀನಿ? ಏನ್ ಮಾಡತ್ತಿ?
ಚನಮಟ ಉಣ್ಣದ ಮಾಡದ ನಾವ. ಉಂಡ್ ಉಂಡ್ ಹೊಟ್ಟಿ ನೋಡಲ್ಲಿ ಕುಂಬಳಕಾಯಿ ಆಗೈತ ಅವಂದ.
ತಿನ್ನ ಮಾಡಾಕ್ತಲ್ಲ.
ನಿಂಗ ಹಸು ಆಗೈತಿಯ?
ಹ್ಞೂ, ನನಗೂ ಹಸು ಆಗೈತಿ.
ನಿಂದು ಅವನಂಗನ ಬಂದೈತ್ ನೋಡ್ ಹೊಟ್ಟೆ. ಹೌದಾ, ಸೇಮ್ ತೋರ್ಸಾತಿಲ್ಲ,
ಇಲ್ಲ ನೋಡ, ನನ್ ಹೊಟ್ಟೆ ಇಲ್ಲ.
ಅವನಂಗನ ಐತಿ ಹೊಟ್ಟೆ.
ಬ ಹ ಹ
ಹೇಳ ಏನಾತೀಗ?
ನಾ ಡ್ಯೂಟಿ ಹೋಗ್ಬೇಕು, ಊಟಕ್ಕೆ ಹಾಕ್ಕೊಡು.
ಉಣ್ಣಾಕ್ ನಿನ್ ದೋಸ್ಗಳು ಮನಿಗ್ ಬರ್ತಾರಂತ ಈಗ ಯಾಕ ಹಬ್ಬ ಹುಣ್ಣಿವ ಏನೈತಿ ಯಾವ್ರದ್ ಬರ್ತಾರ?
ದೋಸ್ತಗಳಲ್ಲ, ನನಗೆ ಹಸು ಆಗೈತಿ, ನಾನು ಆಗೈತಿ.
ಆ ನಿಮ್ ದೋಸ್ತನ ಹೆಂಡತಿ ಕುಬಸ್ ಐತಿ, ಹೋಗುನು.
ಒಗ್ಗ ಅವನವನ ಕಲ್ರ ತರ ಹೇಳ್ತೀನಿ ನೋಡು.
ಏನ್ ಬೇಕಾಗೈತಿ ನಿಂಗ?
ಅವ್ರದ್ಯಾಕೆ ಕುಬಸ? ನಾ ಆಫೀಸ್ಗೆ ಹೋಗ್ಬೇಕು, ಬುತ್ತಿ ಕಟ್ಟು.
ಅವ್ರ ಅಟ್ರು ಇಲ್ಲ ಮನಿಗ್ ಬಂದಿಂದ ರೆಡಿ ಆಗಿ ಕುಬ್ಸಕ್ ಹೋಗುನು.
ಹಾ, ಕುಬಸ್ನಾಗ ಸೋಬನ್ಕ್ ಹೋಗೋನು.
ಹಾ ಯವ್ವ ಬ್ಯಾಡ ನೀರವ ಭವಾನಿ, ನನ್ ಗಂಡ ಬ್ಯಾಡೋ ಯಪ್ಪ. ಎನ್ನ ಲೆಟರ್ ಬರದಿಟ್ಟ ಪ್ಯಾನಿಗೆ ಉರ್ಲಾಕೋತೇನ ನಾ ತಾನ.
ಹೋಗೋ ಇವಳು ಅವನ.
ಬಾಬಾ ಬಾಬಾ ಓ ಓ
ಆಫೀಸ್ಗೆ ಹೋಗ್ಬೇಕು, ಆಫೀಸ್ಗೆ. ಹಾ, ನೀನೇ ಜೊತೆ ಆಡೋದಕ್ಕೆ
ಏನಂದ್ರಿ? ಛೀ, ಟೈಮ್ ಐದ.
ಆಫೀಸ್ಗೆ ಹೋಗ್ಬೇಕ ನೀನ?
ಏನಂತ ನಾವ ಆಗಳಿಂದ ನೀ ತೊಯ್ಕೊಂಡ ಹೊಯ್ಕೊಳಕತ್ತೇನ, ಕೆಲ್ಸಕ್ ಹೋಗುಣ ಅಂತ ಹೇಳತ್ತೇನ್, ರೆಡಿ ಹಾಕನೆ. ಆಫೀಸ್ ಕೊಂಟ್ರಿಯಾ?
ಹ್ಞೂ ಯಪ್ಪ, ಆಫೀಸ್ಗೆ ಹೊಂಟೀನಿ.
ಆಫೀಸ್ ಆಫೀಸ್.
ದಿನ ಆಯ್ತಿಕಿ ಮೂರ್ ತಿಂಗಳಾಯ್ತು ಬಾಡಿಗೆನೂ ಕೊಡಾಕ್ತಾ ಇರಲ್ಲ, ಏನಿಲ್ಲ. ಬಾಡಿಗೆ ಕೇಳುದು ಹೊಳ್ಳೆ ಹೋಗುದು, ಕೇಳುದು ಹೊಳ್ಳೆ ಹೋಗುದಾಗೈತಿ, ಬಾಡಿಗೆನೂ ಕೊಡಾಕ್ತಿಲ್ಲ. ಯಾರಿದ್ರಿ ಮನ್ಯಾಗ? ಯಾರಿದ್ರಿ ವಾ, ಏನ್ ಮಾಡತ್ತೀರಿ ಮನ್ಯಾಗ?
ಅಯ್ಯ ಅಂಟಿರಿ, ಆರಾಮದಿರಿ?
ಹ್ಮ್ ಆರಾಮದೀನಿ ಆರಾಮದೀನಿ. ಮತ್ತ ಬಾಡಿಗೆ ಬಾಡಿಗೆ ಆಯ್ತು, ಬಾಡಿಗೆನೂ ಕೊಡಾಕ್ತಾ ಇರಲ್ಲ.
ಅಯ್ಯೋ, ನಾ ಬೆಳಿಗ್ಗೆ ಎರಡ ರೊಟ್ಟಿ ಮಾಡೀನ್ರಿ, ನಂಗ್ ಗಂಡ ಕಟ್ಕೊಂಡ್ ಹೋದ್ ಮೂರ್ ರೊಟ್ಟಿ ಬೇಕಾಗಿದ್ದು ರೀ. ಅಯ್ಯಯ್ಯ ಪಾಪ.
ಬಾಡಿಗೆ ಬಾಡಿಗೆ ಮೂರ್ ತಿಂಗಳದ ಬಾಡಿಗೆ ಕೊಡು.
ಹೌದ್ರಿ, ಮೂರ್ ದಿವ್ಸ ಆತ್ರಿ ಮಾಡಿಲ್ರಿ. ಅಯ್ಯ, ನಮ್ ನಾ ಎರಡ ಮಾಡಿದ್ದೀನ್ರಿ, ಬೆಳಿಗ್ಗೆ ಹಿಟ್ಟಿರಾಕಿಲ್ರಿ. ನಮ್ಮ ಅವ್ವಾರ ನಾ ಮುಂದಿನ ವಾರ ಹಾಕಿಸ್ಕೊಡ್ತೇನೆ ಅಂದಾರ್ರಿ.
ಈ ಕಿವುಡಿ ಜೋಡಿ ಸಾಕ್ ಸಾಕಾಗೈತಿ, ಎಷ್ಟು ಸಲ ಬಂದಾಗ ಇದ ಹೊಯ್ಕೊಳ್ದಿಕ್ಕಿ ಜೋಡಿ. ಬಾಡಿಗೆ ಕೊಡ್ಬೇಕು, ಬಾಡಿಗೆ ಮೂರ್ ತಿಂಗಳದು.
ಏನ್ ನಾ ಹೇಳಾತೇನಲ್ರಿ ಅಂಟಿರಿ, ಚಪಾತಿನೂ ಮಾಡಿಲ್ರಿ ನಾ. ಏನ್ರಿ ನೀವು ನಂಗ ಪಾಪ ಜೀವ ಮರ್ಗಾಕೈತಿ. ಒಳಗ್ ಬರ್ತೀರನ್ರಿ ಅಂಟಿರಿ?
ಬಾಡಿಗೆದು ರೊಕ್ಕ ಕೊಡವ, ಮೂರ್ ತಿಂಗಳದು ಬಾಡಿಗೆ ರೊಕ್ಕ ರೊಕ್ಕ ಬಾಡಿಗೆದು.
ಪಾಪ ಅಡ್ಗಿನ ಮಾಡಿಲ್ಲ ಅಂಬಲ್ಲಿ ಎಷ್ಟ್ ಇದನ್ ಮಾಡ್ಕೋತಾರ, ಅಜ್ಜಿ ಕಳ್ ಕಿತ್ ಹೊರಗ್ ಬರಾಕತ್ತ.
ನೀನಾರ ಹೇಳಪ್ಪ ಬಾಡಿಗೆ ಕೊಡತ್ ಹೇಳ.
ಹಾ, ರೊಟ್ಟಿ ಮಾಡಿಲ್ಲ, ರೊಟ್ಟಿ ಬೇಕಂತ ಅವ್ರಿಗೆ ಪಾಪ.
ಬಾಬಾ ಬಾಬಾ.
ನಾ ಈಗ ನೋಡ್ರಿ ನಮ್ಮ ಅಣ್ಣಗೂ
ನಿಂದು ಔಟ, ಆಕಿಂದು ಔಟ, ಯಾರಿಗ್ ಹೇಳುದ ಯಾರಿಗ್ ಬಿಡುದು, ಎಡ್ಡು ಅವೇ ಅದಾವ.
ಪಾಪ ನಮ್ಮ ಅಣ್ಣ ನಿನ್ನೆ ರೊಟ್ಟಿ ಇಲ್ದಕ್ಕ ಕಟಕ್ ರೊಟ್ಟ್ಯಾಗ ಸಾರ್ ಹಾಕೊಂಡ್ ಖಾರ ಹಾಕೊಂಡ್ ಕಲಸ್ಕೊಂಡ್ ತಿಂದ ಪೈಖಾನಿ ಒಳಗ ಪೈಖಾನಿಗೆ ಒಳಗ ಹೋಗುದು ಬರುದು ಮಾಡಿ ಕೈಕಾಲ ಸತ್ವನ ಇಲ್ದಂಗ ಆಗೈತ್ರಿ ಅಂಟಿರಿ.
ಇವ್ರಿಗೆ ಬಾಡಿಗೆ ಕೊಟ್ಟು ಎಡ್ತಾಕೋದಾಗೈತಿ ನೋಡವ. ಏನ್ ಮೂಕ್ ನಾಯಿ ಜೋಡಿ ನಾಲ್ಕು ನಾಯಿ ಸತ್ತೋತಿ, ಏನ್ ಹೇಳುದಿವ ಇವಾಗ? ಬಾಡಿಗೆ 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 ಕೊಡು ಬಾಡಿಗೆ.
ಅಯ್ಯ ಹೌದ್ರಿ, ಚಂದ ಕಾಣತ್ತೀನ್ರಿ ನನ್ ಗಂಡ ಮೊನ್ನೆ ರೀ ಮದ್ವೆಯಾಗ ಒಂದ್ ವರ್ಷ ಆತಲ್ರಿ, ಅದಕ್ ಸೀರೆ ತಂದ್ ಚಂದ ಕಾಣತಾನಲ್ರಿ ಅಂಟಿರಿ.
ತಣ್ಣಗಾತ್ ಬಿಡವ.
ನೋಡ್ರಿ,
ಮೂಕ್ ನಾಯಿ ಜೋಡಿ ನಾಲ್ಕು ನಾಯಿ ಸತ್ತೋತಿ, ಎಡ್ಡು ತುರ್ ಜೋಡಿ ಅದೇ ಆಯ್ತು ಹಣಿ ಬಾರ. ಹೆಂಗ ಬಾಡಿಗೆ ಇಸ್ಕೊಳ್ದ ಈಕಿ ಹೆಂಗ ಹೇಳುದ ಯಾರಿಗೊತ್ತ. ನಡಿ
ನಿಮ್ಗೊಂದ್ ದಿವ್ಸ ಕೊಡ್ಬೇಕ್ರಿ, ಕೊಡ್ತೀನ್ರಿ ನಾಳೆ ಸರ್ಪೆಕ್ಷನ್ದಾಗ ಒಗದ್ ಹಾಕಿ ಕಂಫರ್ಟ್ ಹಾಕಿ ಕೊಡ್ತೀನ್ರಿ ನಿಮ್ಗೂ, ಉಟ್ಕೊಂತ್ರಿ ಅಂತೀರಿ.
ಬಾಡಿಗೆ ಕೊಡು, ಮೂರ್ ತಿಂಗಳದ ಬಾಡಿಗೆ ಹೇಳಪ್ಪ, ನೀನಾರ ಹೇಳ.
ಹಾ, ಸಂಜೆಕ್ ಮಾಡ್ತೇನ್ರಿ ಇವತ್ತು, ಸಂಜೆಕ್ ಮಾಡಿ ನಿಮಗ್ ಮೂರ್ ರೊಟ್ಟಿ ಮೂರ್ ಚಪಾತಿ ನಿಮ್ಮ ಮನೆಗೆ ತಂದು ಕೊಡ್ತೇನೆ ತೋರಿ ಅಂತೀರಿ. ಹಾ ರೀ, ಆಯ್ತು ತೋರಿ ಅಂತೀರಿ.
ಈ ಕಿವುಡಿ ಸಲ ಸಾಕ್ ಸಾಕಾಗಿ ಹೋಯ್ತು. ಇದೊಂದು ಮೂಕ, ಇದೊಂದು ಕಿವುಡ, ಚಲೋ ಗಂಟು ಬಿದ್ದಾರ ಇವ ನಮ್ಮ ಮನ್ಯಾಗ. ಮೂರ್ ತಿಂಗಳಾಯ್ತು ಬಾಡಿಗೆ ಕೇಳುದು ಹೊಳ್ಳೆಗುದು, ಮೂಕ್ ನಾಯಿ ಜೋಡಿ ನಾಲ್ಕು ನಾಯಿ ಸತ್ತೋತ. ಇದ್ರ ಜೋಡಿ ಇದ ಈಕಿ ಗಂಡರ ಬರ್ಲಿ, ಯಾವಾಗಾರ ಬರ್ತೀನಿ. ನೀವು ಏನವ ಇವ ಇವ್ರು ಐದ್ ಸಾವಿರ ಬಾಡಿಗೆ ಕೊಡುದು ಹೆಂಗಾರ ಅಲ್ಲಿ ಇವ್ರ ಜೋಡಿ ಒದ್ರಾಡ್ಕೊಂಡ ಸಾಕಾಲತತಿ. ಇನ್ನು ನಾಲ್ಕು ಸಾವಿರ ಸಿಗೋಲೇಕವ. ಮೊದ್ಲು ಇವ್ರ ಜಾಗ ಖಾಲಿ ಮಾಡಿಸ್ತೀನಿ, ಇಲ್ಲಿ ಮನಿ ಖಾಲಿ ಮಾಡಿಸಿ ಮತ್ತವ್ರಿಗೆ ಬಾಡಿಗೆ ತಂದು ಇಡ್ತೀನಿ. ಇದಕ್ಕೆ ಗಂಡ ಯಾವಾಗ ಬರ್ತಾನೋ, ನಾ ಯಾವಾಗ ಬರ್ಬೇಕೋ ಏನೋ ಏನು.
ವರ್ಷ ಆಯ್ತು ಮದುವೆ ಆಗಿ, ಒಟ್ಟ ವೈನಿ ತೋರಿಸಿಲ್ಲ, ಚಾ ಕೊಡ್ಸಿಲ್ಲ ಮನಿ ತಂದ.
ಏನು ಏನ್ ಮಾಡೋದು, ಆಫೀಸ್ ಗದ್ದಲ್ದಾಗ ಗೊತ್ತೇ ಆಗಿಲ್ಲ ದೋಸ್ತ.
ಏನು ಹ್ಯಾಂಗ ನೀ ಹೆಂಗೆ ಮತ್ತೆ ಏನು ನೋಡಪ್ಪ, ಹೋಗಿ ಹೋಗಿ ಇವತ್ತು ಕರ್ಕೊಂಬಂದು ಎಲ್ಲದಾರ ನಮ್ಮ ವೈನಿ ಬಂದಿರು.
ಇಲ್ಲ ಒಳಗೆ ಒಳಗದ
ಹ್ಞೂ
ಕುಂದ್ರ.
ಹ್ಞೂ
ಏನ್ ಮೊಬೈಲ್ ತೆರೆದು ಬರೇ
ಬಾ ಓ ಬಾ ಬಾ
ಬರೇ ಮೊಬೈಲ್ ನಮ್ಮ ಮಳೆಯಾರ
ಹಾಂ ಹೌದ್ರಿ. ಹಾಂ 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 ಹಾಂ
ಬಾ ಬಾಬಾ
ಬಾವು ಬೂ ಅನ್ನತ್ತಾರಲ್ರಿ, ಏನಾಗೈತ್ರಿ ಇವ್ರಿಗೆ?
ಮಾತು ಬರಲ್ಲ, ಮೂಕ ಮಾತು ಬರಲ್ಲ.
ಹಾಂ
ಬಾಬಾ
ಹ್ಮ್ ಹ್ಮ್ ಹ್ಞೂ ತಂಗಿ ಕರಿ ಹೋಗು ಹೋಗು.
ಓ ಓ
ವೈನಿ.
ಇವ್ರೊಬ್ರೇ ಏನ್ರಿ?
ಆ
ಇವ್ರೊಬ್ರೇ ಏನ್ರಿ ಹೇಳ್ಯಾರ?
ಹ್ಞೂ
ಇವ್ರೊಬ್ಬರೇ ಒಂದು ಗಿಫ್ಟ್ ಸಿಕ್ಕೈತ್ರ ನಮಗೆ, ಬೈ ಒನ್ ಗೆಟ್ ಒನ್.
ಹೌದ್ರಿ.
ಅವ್ನು ತೊಗೊಳನ ಒಂದು ಫ್ರೀ ಕೊಟ್ಟಾರ ಇವ್ರು. ಹೋಗ ಕರಿ ಹೋಗ.
ಬಾಬೆ
ಸಾಕಾಗತ್ತೆ ರೀ ನಿಮ್ಮ ಕಾಲ.
ಹ್ಞೂ ಭಾರಿಪ್ಪ, ಬಾಯಿ ಇಲ್ಲ ಪಾಪ.
ಹೆಂಗೈತಾರ ಮನಿ?
ಏ ಭಾರಿ ಐತ್ರಿ, ಮಸ್ತ್ ಐತಿ.
ಈ ಬರ್ತಾರ.
ಹ್ಞೂ
ಸಿಸ್ಟಮ್ಲೇ ಐತ್ರಿ ಮನೆ.
ಬಾಬಾ ಬಾ ಓ
ಯಾರ ಅಯ್ಯೋ, ಎಲ್ಲಿ ಬಡದ್ರಿ? ಯಾರು ಬಡದಾರ? ಎಲ್ಲಿ
ಏನಾಯ್ತ?
ಬಡ್ದಾರ? ಕಾಲ್ಗೆ ಬಡ್ದಾರು, ಕೈಗೆ ಬಡ್ದಾರು?
ಯಾರು
ಹಾ ರೀ,
ಅಸಂಭವ
ಯಾರು ಇಲ್ಲ ದೋಸ್ತರು.
ಇವ್ರ ಬಡ್ದಾರು, ಬಡದ್ ಮನಿಗ್ ಬಂದಾರು.
ಏ ಅವ್ರ್ಯಾಕೆ ಬಿಡ್ತಾರ ನನ್ನ?
ವಾ ಏನ್ರಿ ಅನ್ನ ಕೊಡ್ರಿ, ಕುಡಿಯಾಕ ನೀರ್ ಕೇಳಿದ್ದಕ್ ಹೊಡ್ದಾರು.
ಚಾ ಕುಡಿಯಾಕ ಕರ್ಕೊಂಡ್ ಅವ್ರು.
ಯವ್ವ ಎಂತ ಮಂದಿ ಬಂತು ಯಪ್ಪ ಈಗಿನ ಕಾಲ್ದಾಗ.
ಇಲ್ರಿ ವೈನಿ, ನಿಮ್ಮನ್ನ ನೋಡಾಕ್ ಬಂದೇವ್ರಿ ನಮ್ಮ ದೋಸ್ತನ್ ಕೂಡ. ಹೆಂಗದಾರ ವೈನಿ? ನಮ್ಮ ದೋಸ್ತನ ಹೆಂಡತಿ ಹೆಂಗದಾರ?
ಓಹೋ, ಬಡದ್ರ ಗಟ್ಟಿ ಅದಾನಿಲ್ಲ. ನನ್ ಗಂಡ ನೋಡಿರಿ, ನನ್ ಗಂಡ ಹುಲಿ ಹುಲಿ ರೀ ಹುಲಿ.
ಯಾಕ ಬ್ಯಾರೆ ಇದ್ದಂಗೆ ದೋಸ್ತ ಏನು?
ಕೊಟ್ಟಿದೀಪ ನೀ ಬಡದ್ ಮನಿಗ್ ಬಂದಾರ ಅವ್ರ.
ಮ್ಯಾಕ್ರೋ ಮಿಕ್ಸಿಂಗ್
ಚಾ ಮಾಡ್ಕೊಂಬ ಅವ್ರಿಗೆ.
ಓ
ಸೋಡಾ ಒಳಗೆ ಕಾಫಿ ಮಿಕ್ಸ್ ಮಾಡ್ದಂಗೆ ಆಗೈತಿ.
ನನ್ ಹೊಡಿತಾನಂತ ಹೇಳಿದ್ಯಾ? ಎಕ್ಕ ಹೆಂಗ ಅನ್ಸತೈತ್ ನಿನ್ ಮೈಗೆ? ಏನ ಹರಾಮಿ ಸಿಕ್ಕಿನಂತ ಮಾಡಿ ನನ್ನ?
ಏ ಇವ್ರು ನಮ್ಮ ದೋಸ್ತರು ಬಂದಾರ, ದೋಸ್ತರ ಮುಂದೆ ಒಬ್ರು ಕೈ ಬೇಡ.
ಆ
ದೋಸ್ತರು ಬಂದಾರ.
ದೋಸ್ತ್ ದೋಸ್ತ್
ಇನ್ನ ಇಲ್ರಿ, ಈಗ ಬ್ಯಾಡ್ರಿ ನಮ್ಗೆ, ಇನ್ನ ಐದು ವರ್ಷ.
ವೈನಿ, ಇಬ್ರು ದೋಸ್ತರು ಇದೇವ್, ಸಣ್ಣ ಹಿಡ್ಕೊಂಡು ದೋಸ್ತಿ ನಮ್ದು.
ಹಾ ಅದ ರೀ ಪಾಪ ಬ್ಯಾಡ ಆಗೇತ್ರಿ ನಂಗೀಗ.
ಏನ್ ಮಾಡ್ತೀರಿ?
ಬಗಲನ್ ತೆಗಿಯನ ಬಗಲನ್ ತೆಗಿತಾಳ ಈಕಿ. ಸ್ವಲ್ಪ ಕಿವಿ ಕೇಳ್ಸಲ್ಲ ಆಕಿ.
ಸ್ವಲ್ಪ ಅಲ್ರಿ, ಬೇಷೇ ಕೇಳ್ಸಲ್ರಿ.
ಸ್ವಲ್ಪ ಅಲ್ಲಿ ದೋಸ್ತ ಬೇಸನ ಕೇಳಲ್ಲ ವೈನಿಗೆ.
ಹೌದ್ರಿ, ಜೋಡಿ ಮಸ್ತ್ ಐತ್ರಿ, ಚಂದ ಅದನಲ್ರಿ ಅಣ್ಣ.
ಭಾರಿ ಭಾರಿ ಸೂಪರ್ ಐತಪ್ಪ, ಮಸ್ತ್ ಹಿಡಿದಿಪ್ಪ.
ಅವ್ವ ಏನ್ರಿ ನಾವ್ ಅದೀವಿ ಮನ್ಯಾಗ, ಈ ಮನಿ ಮಾಲಕ್ರ ಬೀಡಂತ ಯಾವಾಗ ಹೇಳಿದಾರ? ಅವ್ರಿಗೆ ಯಾಕೆ ಮನಿ ತೋರ್ಸಕ್ ಕರ್ಕೊಂಡ್ ಬಂದಿರಿ ಮನಿಗೆ?
ಏ ಮನಿ ತೋರ್ಸಾಕಲ್ಲ.
ಬಾ
ಯಾ ಕಪ್ಕೊಂಡ್ರ ನಂದ ನನಗ್ ಹತ್ತೈತಿ, ಅವ್ರ ಮನಿ ಖಾಲಿ ಮಾಡ್ಸಕ್ ಬಂದಾರ, ನಾ ಸಾಯಾಕತ್ತೇನಿ.
ಯು
ಮನಿ ಮನಿ ಸೂಪರ್ ಐತ್ರಿ
ಅಯ್ಯೋ ಯವ್ವ, ನೀ ಬಾಯ ರೊಟ್ಟಿ ಗಿಟ್ಟಿ ತುರುಕ್ಲ, ರಿಮೋಟ್ ಎದಕ್ ಬೇಕಾಗೈತಿ?
ಬ ಬ ಬ
ಸುಮ್ ಕುಂದ್ರಿ ಈಗ.
ಮನಿ, ಸೂಪರ್.
ಅಣ್ಣಾರ ನಿಮ್ ಕೈ ಮುಗಿತೇನ್ರಿ, ನನ್ ಗಂಡ ಕೆಲ್ಸಕ್ಕೆ ಹೋಗ್ಕಾನ್ರಿ, ನಮ್ ಬೈಕನು ಇಲ್ರಿ, ನಮಗ್ ಮನಿ ತಿರ್ಗ್ಯಾಡ್ ಹುಡ್ಕ್ಯಾಡಕ್ ಆಗಲ್ರಿ, ನೀವ ಬ್ಯಾರೆ ಮನಿ ನೋಡ್ಕೋರಿ ಅಣ್ಣಾರ.
ಏ ಅವರು ನಮ್ಮ ದೋಸ್ತರು ಚಾ ಕುಡಿಯಾಕ ಕರ್ಕೊಂಡ್
ಹಾಂ.
ನಿನಗೊಂದು ಕಪ್ ಚಾ ಕುಡ್ಸಿದ್ದಕ್ಕೆ ಈ ಮನಿನ ಬಿಟ್ಟು ಹೋಗುನು ನಾವು.
ಹೋಗ ಅವನ ಅವನ
ಏನ ಬ್ಯಾಡ್ರಿ, ಈ ಮನೆ ಚಲೋ ಐತ್ರಿ. ಇಲ್ಲೇ ಬಸ್ ಸ್ಟ್ಯಾಂಡ್ ಸಮೀಪ ಆಕೈತ್ರಿ, ಮಾರ್ಕೆಟ್ ಸಮೀಪ ಆಕೈತ್ರಿ, ಆಮೇಲೆ ಏನದ ಪಾರ್ಕ್ ಸಮೀಪ ಆಕೈತ್ರಿ, ರೈಲ್ವೆ ಗೇಟ್ ಸಮೀಪ ಆಕೈತ್ರಿ. ಆಮೇಲೆ ನಾನು ನೀನು ಜಗಳ ಮಾಡಿರ್ತೇವಲ್ರಿ, ಆ ರೈಲ್ವೆ ಹಳಿ ಮ್ಯಾಗ ಹೋಗಿ ನಿಮ್ಮ ಮಕ್ಕ ಚರಿ ಸಮೀಪ ಆಕೈತೆ. ಅದಕ್ಕೆ
ದೋಸ್ತ, ಒಂದ್ ವರ್ಷ ಐತಿ ನಿಮ್ ಮನಿಗೆ ಯಾಕೆ ಕರ್ಕೊಂಬಂದಿಲ್ಲ ಗೊತ್ತಾಯ್ತಾ?
ಓ, ಅದಕ್ಕೆ ಇದಕ್ಕೆ ಕರ್ಕೊಂಬಂದಿಲ್ಲ ನೀ?
ಈಗ ಹೆಂಗ ಅನಸ್ತ?
ನೀವು ಹಸಿ ಖಾರ ತೊಗೊಂಡು ಕುಂಡೆ ಹಚ್ಕೊಂಡಂಗೆ ಐತಿ.
ಬಾ ಬಾ.
ಚಾ ಮಾಡ್ಕೊಂಬೋಗು.
ಏನಾಗ್ಯಾವಂತ ಅವ್ರ ಮನ್ಯಾಗ ಅವ್ರ ಹೆಣ್ಮಕ್ಳು ನೋಡ್ತಾರ ಕುಂದ್ರ, ನೀ ಏನ್ ಅವ್ನ ತಲೆ ಯಾಕೆ ನೋಡತ್ತೀನಿ?
ಹಾಂ.
ವೈನಿ ವೈನಿ ಸೂಪರ್.
ಅಣ್ಣಾರ ಬಿಡುಲ್ರಿ, ನಿಮ್ ಕೈ ಮುಗಿತೇನ್ರಿ, ನಮಗ್ ಮನಿ ಬೇಕ್ರಿ ಇದ.
ಓ ಮನಿ ಚಲೋ ಐತಿ ಹೇಳತ್ತಾರ, ಮನಿ ಸೂಪರ್ ಅಂತ ಹೇಳತ್ತಾರ.
ನೀ ಮನುಷ್ಯ ಅದಿ ಏನದೀನಿ, ಒಟ್ಟಿಗೆ ನೆಗ್ರಸ್ ಗಿಗ್ರಸ್ ತಿಂತೀಯನ? ತಲೆಯಾಗೇನ್ ಚಟ್ನಿ ತುಂಬ್ಕೊಂಡಿ ಏನ? ಈ ಮನಿ ಬಿಡುಲ್ಲ ಅಂತ ಹೇಳಾಕತ್ತೀನಿ ಇಲ್ಲ, ಅವಾಗಿಂದ ಹೊಯ್ಕೊಳಕತ್ತೀನಿ ನಿತ್ತ.
ಮನಿ ಯಾವ ಬಿಡು ಅಂದಾನ.
ಮತ್ ನೋಡಿ ಬಂದಿ ಬೇರೆ ಮನಿ ಚಲೋ ಐತಿ, ಇದ್ರಕ್ಕಿಂತ ಚಲೋ ಐತಿ, ಇದ್ರಕ್ಕಿಂತ ಚಲೋ ಐತಿ.
ಹೋರಾಟ ಮಾರ.
ಒದ್ ಮನಿ ಮನಿ ಬಿಡಿಸ್ತಾಳೆ.
ಹಾ ಚಲೋ ಐತಿ.
ಹಾ ಹಾ
ಇದು ಐದ್ ಸಾವಿರ ಬಾಡಿಗೆ ಭಾಳ ಆಗತೈತಿ, ಅಟ್ಟ ಒಂದ್ ಸಾವಿರ ರೂಪಾಯಿದಾಗ ಯಾವ ಸಿಕ್ಕ್ರ ನೋಡ್ಲಾ.
ಹಾ ಜೋಬಡಿ ಬಟ್ಟಿ
ಹಾ ಅಯ್ಯ ಬ್ಯಾಡ್ರಿಪ್ಪ, ಈಚೆ ಕಡೆ ದೂರ ಆಗ್ತೈತೆ ಅದು, ಆಚೆ ಕಡೆ ಕಾಶ್ಮೀರ ಮನೆಯಿಂದಲ್ಲ ಅದು ಬ್ಯಾಡ. ಆಕಿ ಚಲೋ ಇಲ್ಲ, ಜಗಳ ಮಾಡ್ತಾಳಕಿ ನನ್ನ ಜೋಡಿ. ಅದಕ್ಕೆ ಮೊನ್ನೆ ನೀರು ಹೋಗಿನಲ್ಲ
ಈಗ ನಿನ್ನ ಸುಮ್ಮ ಇರ್ತೀವೋ ಏನು ಗತ್ತಿರ್ತೀವೋ?
ಹಂಗ ಹೇಳ್ಯಾರು ನಿನಗ? ನಿಲ್ತವ, ನಾ ಜಗಳ ಮಾಡ್ಲ ಅವ್ರ ಜೋಡಿ ಎಲ್ಲ ಜಗಳ ಮಾಡ್ಲ.
ಏ ಬಾಬಾ.
ಏ ಅಣ್ಣ, ನಾವು ಲಿಂಗಾಯತ್ರ, ಅಪ್ಪಟ್ ಲಿಂಗಾಯತ್ರ ಇದೀವಿ ನಾವು, ಲಿಂಗ ಪೂಜೆ ಮಾಡ್ಕೋತೇವೆ, ಚಿಕನ್ ಅದು ಮಾಡಲ್ಲ ಮನ್ಯಾಗ. ಚಿಕನ್ ಮಾಡಿಸ್ತಾನಂತ ಕರ್ಕೊಂಬಂದಿ ಏನೋ ನೀನ? ಚಿಕನ್ ಅದು ತಿಂತೇವ್ ನಾವು, ಲಿಂಗಾಯತ್ರ ಇದೀವಿ ನಾವು. ಓಂ ನಮ ಶಿವಾಯೇ ಭಜನಿ ಮಾಡೋ ಕಿಸ್ಬಾಯೇ ಅಂತೀವಿ ನಾವು ಮನ್ಯಾಗ, ಗೊತ್ತೈತಿ?
ಅವನ ಏನ್ ಮಾಡ್ತಾರೋ ಯಾರಿಗ ಗೊತ್ತಿ.
ನಂಗಾಯ್ತು ಮರ ಹತ್ತಿ ನಡಿ. ಏನ್ರಿ ಹೇಳೋಣ ಏನ್ರಿ ಹೇಳ್ತಾರ, ಸಾಕು ಸಾಕು ನಂಗಾಯ್ತು. ಅಣ್ಣ ಜೋಡಿ ಸೂಪರ್ ದೋಸ್ತ್ ನಿಂದು.
ಏನ್ ಮಾಡ್ದ ಬದುಕ್ಬೇಕಲ್ಲ.
ಏ ಭಾರಿ ಅನ್ನ.
ವೈನಿ ವೈನಿ ಸೂಪರ್.
ಹಾಂ ದೋಸ್ತ ವೈನಿ ಸೂಪರ್ ಸೂಪರ್, ಭಾರಿ ಸೂಪರ್ ಜೋಡಿ ಇಬ್ಬರದು.
ಹಾಂ
ನನ್ನ ಮ್ಯಾಲ ಕಣ್ಣಿಡತಾರ ನೋಡೋರ, ಸೂಪರ್ ಸೂಪರ್. ನಾನು ಮೂಗ್ ತೋರ್ಸತ್ತಾರ, ನನಗೇನ್ ಗೊತ್ತ? ಕಿವಿ ಅಟ್ಟ ಕೇಳೋಲ್ಲ, ಕಣ್ಣೇನ್ ಸತ್ತಾವ, ಬಾಯನ್ ಬಿದ್ದೈತಿ.
ಇಪ್ಪ
ದೋಸ್ತ ಹಾಂ ಹೋಯ್ ಹೋಯ್
ಇಲ್ಲ ದೋಸ್ತ, ಜೋಡಿ ಸೂಪರ್ ಐತೆ ಅಂತ ಹೇಳಿನು.
ನಾವಿಬ್ರು ಸೂಪರ್ ಅದೇ ಅವತ್ತಲ್ಲ ಆತಾರ ಅಂದ್ರೆ ಜೋಡಿ ಸೂಪರ್.
ಹಾಂ
ಹಾಂ ಹಾಂ ಉಳ್ಕೊಂಡೆ.
ಹಾ ಅಣ್ಣ, ಒಂದ್ ಕಪ್ ಚಾ, ಒಂದ್ ಈಟ
ಚಾ ಕೊಡೋ ಹಂಗಾಯ್ತು, ಚಾ ಏನ್ ಬೇಡ.
ಉಲ್ಟಿ ಆಗತ್ತಣ್ಣ.
ಹ್ಞೂ
ಹ್ಞೂ
ಅಯ್ಯೋ, ಒಂದಿಟ್ಟು ಲಿಂಬಿಕಾಯಿ ರಸ ಮಾಡ್ಕೊಂಡ್ ಬರ್ತೇನೆ ಗಪ್ಪ.
ಉಲ್ಟಾ ಹಾಕೋ, ಇಲ್ಲೇ ಹಾಕೋ.
ಆಮ್ಲೆಟ್ ಹಾಕೋದವ ಬೇಡ, ಆಮ್ಲೆಟ್ ಹಾಕೋದವ ಬೇಡ
ಏನಣ್ಣ? ಅಯ್ಯೋ ಅಣ್ಣ, ದೋಸೆ ಅದು ಇನ್ನ ಮಾಡೋಲ್ಲ, ನಾಳೆ ಮಾಡ್ತೀವಿ ನಾವ.
ದೋಸ್ತ. ನಾ ಹೋಗಿ ಬರ್ತೇವೆ.
ದೋಸ್ತ, ನಿಮ್ಗೆ ಅಲ್ಲೇ ಹೊರಗೆ ಚಾ ಕುಡಿಸ್ತೀನಿ.
ಇಲ್ಲ
ಹಾಂ ಬ್ಯಾಡ ದೋಸ್ತ,
ರೀ,
ಇಲ್ಲ ಇಲ್ಲ.
ನೀ ಏನು ಬರೋ ದೋಸ್ತ, ನೀ ಏನು
ಒಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೇನೆ ಗಪ್ಪ.
ಇಟ್ಟೊತ್ತಾಗ ಹೊಯ್ಕೊಂಡೆ ಚಾನ ಹೇಳಿದ್ರ ಅವರು.
ದೋಸ್ತ
ಒಳ್ಳಂತ ಕುಡಿಲಂತ ಉಳಿತ್ ಬಿಡ, ಸಕ್ರಿ ಚಾ ಪುಡಿ ಮನ್ಯಾಗ.
ದೋಸ್ತ ನೀ ಏನು ಬರೋದು ಬೇಕಾಗಿಲ್ಲ, ನಾ ಹೋಗ್ತೇವೆ.
ಆಯ್ತು ಹೋಗ.
ಅಣ್ಣ ಶರ್ಬತ್ತರ, ಅಣ್ಣ ನೀರರ, ಅಣ್ಣ.
ಬ್ಯಾಡ.
ಒಂದು ಒಂದು ಕಪ್ ನೀರು.
ಯವ್ವ ಯವ್ವ ಯವ್ವ, ಹೊಡಿಬೇಡ ಹೊಡಿಬೇಡ, ಯವ್ವ ಹೊಡಿಬೇಡ ಹೊಡಿಬೇಡ,
ಎಟ್ರಕ ಎಟ್ರಕ ಆಡ್ತೀರಿ ನೀವು?
ಯವ್ವ.
ನೀವು ಏನು ಏನು ಸುಮಾರಿದ್ದೀರಿ?
ಯವ್ವ.